ನಮಸ್ಕಾರ. ರಾಜ್ಯದ ಪಂಚಮಸಾಲಿ ಸಮಾಜದ ಎಲ್ಲ ಸಮಾಜ ಬಾಂಧವರಿಗೂ ಕೂಡ ನಮಸ್ಕಾರ ಸಲ್ಲಿಸಿ, ಏನು ಕರ್ನಾಟಕ ಸರ್ಕಾರ ಮುಂಬರುವಂತಕ್ಕಂಥ ಜಾತಿ ಗಣತಿಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿಯನ್ನು ನಿಮ್ಮ ಮನೆಗೆ ಬರಲಿದ್ದಾರೆ. ನೀವೆಲ್ಲ ಸಮಾಜ ಬಾಂಧವರು ನಿಮ್ಮ ಮನೆಗೆ ಬಂದಾಗ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ನಮೂದಿಸಿ, ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತಂದು ನಮಸ್ಬೇಕೆಂದು ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಂತೇನೆ. ಗದಗ ಜಿಲ್ಲಾ ಯುವ ಘಟಕದಿಂದಲೂ ಕೂಡ ಇದೊಂದು ಪ್ರಕಟಣೆ. ಎಲ್ಲ ಗದಗ ಜಿಲ್ಲೆ ಇರ್ತಕ್ಕಂಥ ಸಮಾಜ ಬಾಂಧವರು, ಎಲ್ಲ ನಮ್ಮ ಮುಖಂಡರು, ವಿವಿಧ ಘಟಕದ ಪದಾಧಿಕಾರಿಗಳು ಎಲ್ಲರೂ ನಿಮ್ಮ ನಿಮ್ಮ ವಾರ್ಡು, ತಾಲೂಕು ಘಟಕ ಏನು ಮನೆಗೆ ಹೋಗಿ ಅವರಿಗೆಲ್ಲ ಈ ಒಂದು ವಿಷಯ ತಿಳಿಸಿ, ಧರ್ಮ ಹಿಂದೂ, ಜಾತಿ ಲಿಂಗಾಯತ ಪಂಚಮಸಾಲಿ ಅಂತ ನಮಸ್ಸಲು ಎಲ್ಲರಿಗೂ ಕೂಡ ತಮ್ಮಲ್ಲಿ ಕೋರಲಾಗುವುದು. ಎಲ್ಲರೂ ಈ ಒಂದು ಪಂಚಮಸಾಲಿ ಸಮಾಜವನ್ನ ಒಗ್ಗೂಡಿಸಿಕೊಂಡು ಒಟ್ಟಾರೆ ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ನಾವು ಅದೀವಿ. ಅದಕ್ಕೆ ಸರ್ಕಾರ ಗಮನ ಸೆಳೆದು ಸಾಮಾಜಿಕವಾಗಿ ಆರ್ಥಿಕವಾಗಿ ನಮ್ಮ ಎಲ್ಲ ಮಕ್ಕಳಿಗೂ ಕೂಡ ಸವಲತ್ತು ಸಿಗಕ್ಕೆ ನಾವೆಲ್ಲ ಕಾರಣೀಕರ್ತರಾಗೋಣ. ಧರ್ಮ ಹಿಂದೂ, ಜಾತಿ ಲಿಂಗಾಯತ ಪಂಚಮಸಾಲಿ ಬರಲು ತಮ್ಮಲ್ಲಿ ವಿನಂತಿ.
ಹಾಗೆ ಅದರ ಜೊತೆಗೆ ಇವತ್ತು ಹರಿಹರದಲ್ಲಿ ನಡೆದಂತ ಪಂಚಮಸಾಲಿ ಯುವ ಘಟಕದ ಸಭೆಯಲ್ಲಿ ಅಧಿಕೃತವಾಗಿ ಪ್ರಕಟಣೆಗೊಂಡಂತ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿಗೆ ಆಯ್ಕೆಯಾದಂತ ಮಂಜುನಾಥ್ ಮುಧೋಳ್ ಅವರಿಗೆ ಅಭಿನಂದನೆಗಳು ಚಪ್ಪಾಳೆ ಮೂಲಕ ಸಲ್ಲಿಸ್ತೀವಿ. ಅದರ ಜೊತೆಗೆ ರಾಜ್ಯ ಯುವ ಘಟಕದ ಕಾರ್ಯಕಾರಿಣಿ ಸದಸ್ಯರಾಗಿ ಆಯ್ಕೆಯಾದಂತ ನಮ್ಮ ಸಿದ್ದು ದೇಸಾಯಿ ಅವರಿಗೂ ಕೂಡ ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಮುಂದಿನ ಈ ತಮ್ಮ ಸಂಘಟನೆಯ ಪರ್ವ ಯಶಸ್ವಿಯಾಗಿ ಹೊಮ್ಮಲಿ ಅಂತಂದು ಅವರಿಗೆ ಹಾರೈಸಿ ಈ ಒಂದು ಎರಡು ಮಾತು ಮುಗಿಸ್ತೀವಿ. ಧನ್ಯವಾದಗಳು.